ಮನುಷ್ಯನಿಗೆ ದೇಹದ ಹೊರಗಡೆ ಗಾಯ ಆದರೆ ತುಂಬ ನೋವಾಗುತ್ತೆ. ಅದೇ ದೇಹದ ಒಳಗಡೆ ಗಾಯ ಆದರೆ ಅಷ್ಟು ನೋವಾಗಲ್ಲ, ತುಂಬ ಹಿತ ಅನಿಸುತ್ತೆ. ಆಪೋಸಿಟ್. ಈಗ ಕೆಲವರು ದೇಹದ ಒಳಗಡೆ ಬೇಡವಾದ ವಸ್ತುಗಳನ್ನು ರಕ್ತಕ್ಕೆ ಸೇರಿಸ್ಬಿಡ್ತಾರೆ. ಆವಾಗ ನಮ್ಮ ಬಾಡಿ ಅಬ್ನಾರ್ಮಲ್ ಆಗಿ ಕೆಲಸ ಮಾಡುತ್ತೆ. ಅದನ್ನು ಜನ ಒಂಥರ ಅಬ್ನಾರ್ಮಲ್ ಅಂದರೆ ಒಂಥರ ಹಿತ ಅಂದ್ಕೊಳ್ಳಿ, ಸುಖ ಅಂದ್ಕೊಳ್ಳಿ, ಏನೋ ಅನಿಸುತ್ತೆ ಅವ್ರಿಗೆ. ಅದು ಗಾಯ ಆದರೆ ಹಂಗಾಗುತ್ತೆ, ಒಳಗಡೆ ಒಳಗಡೆ ಶಕ್ತಿ ನಾಶ ಆದರೆ ಹಂಗಾಗುತ್ತೆ. ಶಕ್ತಿನಾಶ ಅಂದರೆ ಏನಪ್ಪ? ರಕ್ತನಾಶ. ರಕ್ತನಾಶ ಅಂದರೆ ಏನಪ್ಪ? ರಕ್ತದ ಒಳಗಡೆ ರಾಸಾಯನಿಕ ವಸ್ತುಗಳಿದ್ದಾವೆ, ಕೆಮಿಕಲ್ಸ್ ಇದ್ದಾವೆ. ಅವು ನಾಶ ಆದರೆ ಅದು ರಕ್ತನಾಶ. ಸೊ ಕೆಮಿಕಲ್ಸ್ ಯಾಕೆ ನಾಶ ಆಗುತ್ತೆ ಅಂದರೆ ಬೇರೆ ಇನ್ನೊಂದು ಅಪೋಸಿಟ್ ಕೆಮಿಕಲ್ಸ್ ಹಾಕಿದಾಗ ನಾಶ ಆಗುತ್ತೆ. ನಮ್ಮ ದೇಹದಲ್ಲಿ ರಕ್ತ ಇದೆ, ರಕ್ತದಲ್ಲಿ ಕೆಮಿಕಲ್ಸ್ ಇದೆ. ಕೆಮಿಕಲ್ಸನ್ನು ನಾಶ ಮಾಡೋಕ್ಕೆ ಬೇರೆ ಇನ್ನೊಂದು ಅಪೋಸಿಟ್ ಕೆಮಿಕಲ್ಸನ್ನು ನೀನು ದೇಹದೊಳಗಡೆ ಹಾಕಿದರೆ ಅದು ಆ ರಾಸಾಯನಿಕ ವಸ್ತುಗಳನ್ನು ನಾಶ ಮಾಡುತ್ತೆ. ರಾಸಾಯನಿಕ ವಸ್ತುಗಳು ನಾಶ ಆದರೆ ರಕ್ತ ನಾಶ ಆಗುತ್ತೆ. ರಕ್ತ ನಾಶ ಆದರೆ ಶಕ್ತಿ ನಾಶ ಆಗುತ್ತೆ. ಸೊ ನೀನೇನಾದರೂ ಶಕ್ತಿ ನಾಶ ಆಗುವಂತಹ ಯಾವುದೇ ವಸ್ತುಗಳನ್ನು ನೀನು ಉಪಯೋಗಿಸಿದರೆ ಅಥವಾ ತಿಂದರೆ ಸುಖ ಸುಖ ಅನಿಸುತ್ತೆ, ಹಿತ ಅನಿಸುತ್ತೆ, ಬಾಡಿ ಇಂಬ್ಯಾಲೆನ್ಸ್ ಆಗುತ್ತೆ, ನಿದ್ದೆ ಬರುತ್ತೆ. ಸೊ ಏನಾಗುತ್ತೆ ಅಂತಂದರೆ ಶಕ್ತಿ ನಾಶ ಆಗಬೇಕಾದ್ರೆ ಸುಖ ಸಿಗುತ್ತೆ ಮನುಷ್ಯನಿಗೆ. ಶಕ್ತಿ ನಾಶ ಆಗಬೇಕಾದ್ರೆ ಏನು ಸುಖ ಸಿಗುತ್ತಲ್ಲ, ಅದನ್ನು ಅವರು ದೇಹದ ಒಳಗಡೆ ಗಾಯ ಆಗ್ತಾಯಿದೆ ಅಂತ ತಿಳ್ಕೊತಾ ಇಲ್ಲ. ಯಾಕಂದರೆ ಅವರು ಬೆಳಗ್ಗಿಂದ ಸಾಯಂಕಾಲದವರೆಗೂ 24 ಗಂಟೆ 365 ದಿವಸ ಬೇರೆ ಲೋಕದಲ್ಲಿ ಇರ್ತಾರೆ. TV, mobile, internet, social media, cinema, theatre, talkies, ಅಂದರೆ ಧಾರಾವಾಹಿಗಳು, ಸಿನಿಮಾಗಳು, ಇಂಥದ್ರಲ್ಲಿ ಮುಳುಗೋಗ್ಬಿಟ್ಟಿರ್ತಾರೆ. ಬೇರೆ ಪ್ರಪಂಚದಲ್ಲಿರ್ತಾರೆ. ನಾವ್ಯಾರು, ನಮ್ಮ ಕರ್ತವ್ಯ ಏನು ಅನ್ನೋದನ್ನು ಮರ್ತೋಗ್ಬಿಟ್ಟಿರ್ತಾರೆ. ಅವ್ರ ಜೀವನ ಹೆಂಗೆ ಮಾಡಬೇಕು ಅನ್ನೋದನ್ನು ಕೂಡ ಅವರು ಮರ್ತೋಗ್ಬಿಟ್ಟಿರ್ತಾರೆ. ಬೇರೆ ಪ್ರಪಂಚದಲ್ಲಿ ತೇಲಾಡ್ತಿರ್ತಾರೆ. ಅಂಥವ್ರಿಗೆ ನನ್ನ ದೇಹದ ಒಳಗಡೆ ಗಾಯ ಆಗಿದೆ ಅಂತ ಹೆಂಗೆ ಅರ್ಥ ಆಗುತ್ತೆ ಅವ್ರಿಗೆ? ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ? ಆ ಶಿಕ್ಷಣನೇ ಗೊತ್ತಿರ, ಈ ವಿಷಯನೇ ಅವ್ರಿಗೆ ಗೊತ್ತಿರಲ್ಲ, ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ? ಈಗ ತಂದೆ ತಾಯಿಗಳು ಮಕ್ಕಳಿಗೆ 24 ಗಂಟೆ 365 ದಿವಸನೂ ಕೆಟ್ಟದ್ದನ್ನೇ ತೋರಿಸೋದು, ಕೆಟ್ಟದ್ದನ್ನೇ ಕೇಳಿಸೋದು, ಕೆಟ್ಟದ್ದನ್ನೇ ಮಾತಾಡ್ಸೋದು, TV, cinema, ಧಾರಾವಾಹಿ, ಮೊಬೈಲ್ಗಳು ಕೈಯಾಗ ಕೊಟ್ಬಿಡ್ತಾರೆ. ಅದ್ರಾಗ ಏನು ಬರುತ್ತೋ ಏನು ಬರಲ್ವೋ ಗೊತ್ತಿಲ್ಲ. ಒಟ್ಟು ಎಲ್ಲ ಮಕ್ಕಳನ್ನ ಕೆಡಿಸ್ಬಿಡ್ತಾರೆ ತಂದೆ ತಾಯಿಗಳು. ಅವ್ರ ಜೀವನ ಹೆಂಗಿರುತ್ತೆ ಮುಂದೆ, ಅವ್ರು ಹೆಂಗೆ ದುಡ್ಕೊಂಡು ತಿಂತಾರೆ, ಅವ್ರು ಹೆಂಗೆ ಹಣ ಸಂಪಾದನೆ ಮಾಡ್ತಾರೆ, ಅವ್ರ ಹೆಂಡತಿ ಮಕ್ಕಳನ್ನು ಹೆಂಗೆ ಸಾಕ್ತಾರೆ? ಇತ್ತೀಚಿನ ದಿನಗಳಲ್ಲಂತೂ 24 hours 365 days ಸಣ್ಣ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಮೊಬೈಲ್ ನೋಡ್ತಾ ಇರ್ತಾರೆ. ಅದರಲ್ಲಿ ಮೊಬೈಲ್ನಲ್ಲಿ ಶಾರ್ಟ್ಸು, ರೀಲ್ಸು ಅಂತ 5-5 ನಿಮಿಷ, 5-5 ಸೆಕೆಂಡು, 10-10 ಸೆಕೆಂಡೇ ನೋಡ್ತಾ ಇರ್ತಾರೆ. ಒಂದು ನಿಮಿಷದಲ್ಲಿ ಏನಿಲ್ಲ ಅಂದರೂ ಒಂದು 100 ಬೇರೆ ಬೇರೆ ವಿಷಯಗಳ ಬಗ್ಗೆ ಸುಮ್ಮನೆ ಹಿಂಗೆ ಎಳಿತಿರ್ತಾರೆ, ರುಬ್ತಿರ್ತಾರೆ, ಹಿಂಗೆ ಸುಮ್ಮನೆ ಮೊಬೈಲ್ನ ನೋಡ್ತಾರೆ. ಮೈಂಡ್ ಎಫೆಕ್ಟಾಗಿ ತಲೆ ಕೆಟ್ಟೋಗಿ ಹುಚ್ಚಿಡಿದು ಹುಚ್ಚರಾಗ್ಬಿಟ್ಟಿರ್ತಾರೆ. ಸುಮ್ಮನೆ ಬಟ್ಟೆ ಹಾಕೊಂಡಿರ್ತಾರೆ, ನೋಡೋಕ್ಕೆ ಮೇಕಪ್ ಮಾಡ್ಕೊಂಡಿರ್ತಾರೆ, ಹುಚ್ಚರಾಗ್ಬಿಟ್ಟಿರ್ತಾರೆ. ನೋಡಿ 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 ಕೆಟ್ಟದ್ದು ನೋಡಿ ನೋಡಿ ನೋಡಿ, ಅದ್ರಾಗೇನು ಒಳ್ಳೇದು ಬರುತ್ತಾ ಕೆಟ್ಟದ್ದು. ಮನುಷ್ಯನಿಗೆ ನಗುವಂತಹ ವಿಷಯಗಳು, ನಗೋದು, ಚೆನ್ನಾಗಿ ನಗುವಂಥ ವಿಷಯಗಳು ನೋಡು, ಅದು ತುಂಬ ಕೆಟ್ಟ ಪರಿಣಾಮ ಬೀರುತ್ತೆ. ಮನುಷ್ಯ ಎಷ್ಟು ನಗುತ್ತಾನೋ ಅಷ್ಟು ಅಳ್ತಾನೆ, ಮನುಷ್ಯ ಎಷ್ಟು ಅಳ್ತಾನೋ ಅಷ್ಟು ನಗ್ತಾನೆ. ನೀವು ಚಿಕ್ಕ ಮಕ್ಕಳನ್ನ ಪರೀಕ್ಷೆ ಮಾಡಿ ನೋಡ್ಬೋದು, ಆಗ್ತಾನೆ ಹುಟ್ಟಿರೋ ಮಗು ಅದು ನಕ್ಕಿದೆ ಅಂದರೆ ಹತ್ತು ಬಿಡುತ್ತೆ, ಅದು ಹತ್ತಿದೆ ಅಂದರೆ ನಗುತ್ತೆ. ಸೊ ಮನುಷ್ಯ ದೊಡ್ಡವನಾದರೂ ಅಷ್ಟೇ, ಸಣ್ಣವನಾದರೂ ಅಷ್ಟೇ, ಮುದುಕ ಆದರೂ ಅಷ್ಟೇ. ಆದರೆ ಆ ನಗೋದಕ್ಕೆ ಕಾರಣಗಳು ಬರ್ತಾವಲ್ಲ, ಅವೆಲ್ಲ ತುಂಬ ವ್ಯರ್ಥವಾದ ಮಾತುಗಳು, ಯೂಸ್ಲೆಸ್ ಟಾಕಿಂಗ್ಸ್, ಯೂಸ್ಲೆಸ್ ಸ್ಪೀಕಿಂಗ್ಸ್. ಇತ್ತೀಚಿನ ದಿನದಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ಫನ್ನಿ ಐಟಮ್ಸು ಜಾಸ್ತಿ ಬರ್ತಾಯಿದೆ. ನೋಡಿ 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 ಜೀವನನೇ ಫನ್ನಿ ಮಾಡ್ಕೊಂಬಿಟ್ಟಿದ್ದಾರೆ ಅವರು. ಅವರೆಲ್ಲರ ಹತ್ರ ಫನ್ನಿಯಾಗೇ ಮಾತಾಡ್ತಾರೆ, ಅವ್ರ ಜೀವನನೇ ಫನ್ನಿಯಾಗಿ ತೊಗೊಂಬಿಡ್ತಾರೆ. ಹೆಂಡತಿ ಮಕ್ಕಳಿಗೆ ಊಟ ಇಲ್ಲ, ಬಟ್ಟೆ ಇಲ್ಲ ಅಂದರೆ ಏನು ಯೋಚನೆ ಮಾಡಲ್ಲ, ಫನ್ನಿಯಾಗೆ ತೊಗೋತಾರೆ, ಎಲ್ಲ ಫನ್ನಿಯಾಗೆ ತೊಗೋತಾರೆ. ನೋಡಿ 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 ಪ್ರಾಕ್ಟೀಸ್ ಮಾಡಿ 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 ಮನುಷ್ಯ ಇದನ್ನು ಯಾರೂ ಅಬ್ಸರ್ವ್ ಮಾಡಲ್ಲ. ಈಗ ಚಿಕ್ಕ ಮಕ್ಕಳಿಂದ ಹಿಡಿದು ಮದುವೆ ಆಗೋವರೆಗೂ ಅಪ್ಪ ಅಮ್ಮನ್ನ ಕೊಡು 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 ಅಂತ ಬೇಡ್ತವೆ. ಅವರ ಅಪ್ಪ ಅಮ್ಮ ಕೊಡ್ತಾರೆ. ಅವರಿಗೆ ಬೇಡಿ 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 10 ವರ್ಷ 20 ವರ್ಷ ಅಪ್ಪ ಅಮ್ಮನ ಬೇಡಿ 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 ರೂಢಿ ಆಗ್ಬಿಟ್ಟಿರುತ್ತೆ. ಅವ್ರ ಜೀವನ ಪರ್ಯಂತ ಬೇಡ್ತಾನೆ ಇರ್ತಾರೆ. ಅವರಿಗೆ ಕೊಡೋರೇ ಬೇಕು, ಇವ್ರು ಯಾರಿಗೂ ಕೊಡಲ್ಲ, ಅವ್ರು ಬೇಡ್ತಾನೆ ಇರ್ತಾರೆ. ಅದೇ ರೀತಿ ಜೀವನ ಪರ್ಯಂತ ಸೆಕ್ಸು, ಕೆಟ್ಟದ್ದು, ನೋಡಬಾರ್ದ ವಿಷಯಗಳು ಯುವಕರು ಯುವತಿಯರು ನೋಡ್ತಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂತಾರೆ. 24 ಗಂಟೆ 365 ದಿವಸ ಅಶ್ಲೀಲತೆ ಮತ್ತು ಅಶುದ್ಧ ವಾಕ್ಯಗಳು, ಅಶುದ್ಧ ಚಿತ್ರಗಳು, ಅಶುದ್ಧವಾದ ಶಬ್ದಗಳನ್ನು ಕೇಳಿ ನೋಡಿ ಮಾತಾಡಿ 24 ಗಂಟೆನೂ ಯುವಕರು ಮತ್ತು ಯುವತಿಯರು ಹಾಳಾಗೋಗ್ತಾ ಇದ್ದಾರೆ. ಅವ್ರ ಮೈಂಡು, ಮನಸ್ಸು ಎಲ್ಲ ಅದೇ ಥರ ಪರಿವರ್ತನೆ ಆಗಿಬಿಟ್ಟಿದೆ.
ದೊಡ್ಡವರು, ಹೆಣ್ಮಕ್ಳು, ಮುದುಕರು, ಮುದುಕಿಯರು ಎಲ್ಲ ಪ್ರತಿಯೊಬ್ಬರೂ ಶಿಕ್ಷಣ ಅನ್ನೋದನ್ನು ಮರೆತುಬಿಟ್ಟು ಶಿಕ್ಷಣ ಬಿಟ್ಟು ದೂರ ಹೋಗ್ತಾ ಇದ್ದಾರೆ. ಏನಕ್ಕಿದೆಲ್ಲ ನಡೀತಾ ಇದೆ? ಇದನ್ನು ಯಾರು ಸರಿ ಮಾಡೋರು ಇಲ್ವಾ? ಸರಿ ಮಾಡೋರು ಖಂಡಿತ ಇದ್ದಾರೆ, ಸರಿ ಮಾಡೋರು ಇದ್ದಾರೆ, ಬೆರಳೆಣಿಕೆ ಅಷ್ಟಿದ್ದಾರೆ. ಸಮುದ್ರದಲ್ಲಿ ಒಂದು ಲೋಟ ನೀರು ತಗೊಂಡು, ಅಲ್ಲ ಒಂದು ಸಮುದ್ರದಲ್ಲಿ ಒಂದು ಲೋಟ ಸಕ್ಕರೆ ಹಾಕಿದರೆ ಅದೇನು ಸ್ವೀಟ್ ಆಗಲ್ಲ. ಅದಕ್ಕೋಸ್ಕರ ಪ್ರತಿಯೊಬ್ಬರನ್ನು ಮನವರಿಕೆ ಮಾಡ್ಕೋಬೇಕು, ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು, ಪ್ರತಿಯೊಬ್ಬರಿಗೂ ಗೊತ್ತಿರಬೇಕು. ಶಕ್ತಿ ನಾಶ ಆಗಬೇಕಾದ್ರೆ ದೇಹಕ್ಕೆ ಸುಖ ಸಿಗುತ್ತೆ. ದೇಹಕ್ಕೆ ಹಿತ ಅನಿಸಿದ್ದು, ಸುಖ ಅನಿಸಿದ್ದೆಲ್ಲ ದೇಹವನ್ನು ನಾಶ ಮಾಡುವಂತಹ ವಸ್ತುಗಳು.